ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಸಂಗ್ರಹಿಸಿದ ಜಾತಿವಾರು ಸಮುದಾಯವಾರು ಜನಸಂಖ್ಯೆ ವಿವರಗಳನ್ನು ನಾನು ಚೂರು ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕಂತ ಹೇಳಿದರೆ ಇದರಲ್ಲಿ ನೋಡಿ ಸುಮಾರು ಮುನ್ನೂರ ಆರು ಪುಟ ಇದೆ. ಇದು ಮುನ್ನೂರ ಆರು ಪುಟದಲ್ಲಿ ಪ್ರತಿಯೊಂದು ಕ್ಯಾಸ್ಟದ್ದು ಕೂಡ ಡಿಟೈಲ್ ಕೊಟ್ಟಿದ್ದಾರೆ. ನಾನು ಏನು ಮಾಡ್ತೀನಿ ಅಂದರೆ ಇಲ್ಲಿ ನೋಡ್ತಾ ಇದ್ದೀರಿ ನೀವು, ಒಂದು ಕಾ ಕ್ಯಾಸ್ಟ್ಗೆ ಟೋಟಲ್ ಏನಪ್ಪ ಪಾಪ್ಯುಲೇಷನ್ ಎಷ್ಟಿದೆ ಮತ್ತು ಎಷ್ಟು ಮನೆಗಳಿದ್ದಾವೆ ಅಂತ. ಇಲ್ಲಿ ಒಂಬತ್ತು ಸಾವಿರದ ಐನೂರ ಎರಡು ಮನೆಗಳಿದೆ, ಮೂವತ್ತೆಂಟು ಸಾವಿರ ಪಾಪ್ಯುಲೇಷನ್ ಇದೆ. ಪರ್ಸೆಂಟೇಜ್ ಎಷ್ಟು? ಸೊನ್ನೆ ಪಾಯಿಂಟ್ ಸೊನ್ನೆ ಆರು ನಾಲ್ಕು ಪರ್ಸೆಂಟ್ ಈ ಒಂದು ಕಮ್ಯುನಿಟಿ. ಈ ಥರ ಸುಮಾರು ಜಾತಿ ಹೆಸರಿನ ಇವುಗಳು ದತ್ತಾಂಶಗಳು ಏನಾಗಿದೆ ತುಂಬ ಇದೆ. ಏನಂದರೆ ಮೂವತ್ತು ಸಾವಿರ, ಇಪ್ಪತ್ತು ಸಾವಿರ, ಒಂದು ಸಾವಿರ. ಇಲ್ಲಿ ನೋಡಿ ಯಾವುದಪ್ಪ ಒಂದು ಹೇಳ್ಬಿಡ್ತೀನಿ. ಇಲ್ಲಿ ಅಗಸ ಅಂತ ಒಂದಿದೆ, ಇದು ಒಂದು ಲಕ್ಷ ಹದಿನಾಲ್ಕು ಸಾವಿರ. ಆಮೇಲೆ ಮಡಿವಾಳ ಅಂತ ಒಂದಿದೆ, ಇದು ಎಷ್ಟಿದೆ? ನಾಲ್ಕು ಲಕ್ಷ ಎರಡು ಸಾವಿರ, ಒಂದು ಲಕ್ಷ ಮನೆಗಳಿದೆ. ನಾನೇನು ಮಾಡ್ತೀನಿ, ಒಂದು ಲಕ್ಷ ಯಾವುದಿದೆ ಅದನ್ನು ಹೇಳ್ತಾ ಹೋಗ್ತೀನಿ. ಯಾಕಂದರೆ ಐನೂರು, ನಾಲ್ಕು ಸಾವಿರ, ಐದು ಸಾವಿರ ಹಿಂಗೆಲ್ಲ ಇದೆ, ಅದು ಬೇಡ. ಇದು ಟೋಟಲ್ ಇದರಲ್ಲಿ ಒನ್ನನ್ನು ಸಕಾಲ, ರಾಜಕ ರಾಜಕ ಪಾರಿಟ್ ಇದೆಲ್ಲ ಸೇರಿ ಏನು ಬರುತ್ತೆ ಅಂದರೆ ಇದು ಟೋಟಲ್ ಆರು ಲಕ್ಷ ಜನಸಂಖ್ಯೆ ಇದೆ ಇದರಲ್ಲಿ. ಯಾವುದರಲ್ಲಿ? ಒಂದು, ಎರಡು, ಮೂರು, ಈ ಮೂರು ಅಂತ ಇದೆಯಲ್ಲ, ಈ ಮೂರರಲ್ಲಿ ಆರು ಲಕ್ಷ ಇದೆ ಆಯಿತಾ. ಎರಡರಲ್ಲಿ ಎಷ್ಟಿದೆ? ಬರೀ ಏಳಿದೆ. ಒಂದನೇ ಕಾಲಮ್ ಅಗಮುಡಿ ಅಗಮುಡಿ ಅಂತಿದೆ, ಇದರಲ್ಲಿ ಮೂವತ್ತೆಂಟು ಸಾವಿರ ಇದೆ. ಇನ್ನು ನಾಲ್ಕನೇದರಲ್ಲಿ ಅಗೋರಿ ಅಂತಿದೆ ನೋಡಿ. ಈ ಅಗೋರಿನಲ್ಲಿ ಎಷ್ಟಿದ್ರಪ್ಪ? ಒಂದು ಸಾವಿರದ ನಾನ್ನೂರು ಇದೆ. ಅಗನಾನಿ ಅಂತಿದೆ, ಇದು ಸಾವಿರದ ಮುನ್ನೂರಿದೆ. ನೆಕ್ಸ್ಟು ಹೋಮ್ ಅಂತ ಇದೆ, ಅಲ್ಲಿ ಬರೀ ಹದಿನಾರು. ಆಲಿಯಾ ಅಂತಿದೆ, ಅಲ್ಲಿ ಇಲ್ಲ, ಐದಿದೆ. ಎಂಟನೇದು ಕ್ರಮ ಸಂಖ್ಯೆ ತಗೊಳ್ಳೋಣ, ಅಂಬಾಲಕರನ್ ಅಂತಿದೆ. ಈ ಒಂದು ಇದರಲ್ಲಿ ಸಬ್ ಕ್ಯಾಟಗರಿ ಇದೆಲ್ಲ. ಇದು ಟೋಟಲ್ ಎಷ್ಟು ಜನ ಇದ್ದಾರೆ ಅಂದರೆ ಹದಿಮೂರು ಸಾವಿರ ಜನ ಇದ್ದಾರೆ. ಅಂಬಾಲವಾಸಿ ಅಂಬಾಲವಾಸಿ ಇದು ಮೂರು ಸಾವಿರದ ಐನೂರು. ಅಮಕೋ ಕೊಂಡಾವ ಮೂರುವರೆ ಸಾವಿರ, ಅಂಬಾಲವಾಸಿ ಸಾವಿರದ ಇನ್ನೂರು. ಆಮೇಲೆ ಅನಪ್ಪನ್ ಅನಪ್ಪನ್ ಸಾವಿರದ ನೂರು. ಆಂಧ್ರ ಆಂಧ್ರಾಸ್ ತೆಲುಗುಸ್ ಅಂತಿದೆ ಮೂರು ಸಾವಿರ. ಅಂಡಿ ಅಂಡಿಪೋ ಅಂಡಿಪಂಡಾರಂ ಅಂಡಿಪಂಡ.
ರಮ್ ಇದು ಏಳು ಸಾವಿರ ಇದೆ. ಹದಿನಾಲ್ಕನೇ ಸೀರಿಯಲಲ್ಲಿ ಅಂಡುರನ್ ಅಂತಿದೆ, ಎರಡು ಸಾವಿರದ ಏಳ್ನೂರು. ಹದಿನೈದನೇದರಲ್ಲಿ ಅನಗೋಲಿ ಇಂಡಿಯನ್ ಅಂತಿದೆ, ಒಬ್ಬ ಸಾವಿರದ ಎಪ್ಪತ್ತೊಂದು. ಅನ್ಸಾರಿ ಇಪ್ಪತ್ತೊಂದು. ಇಲ್ಲಿ ಬನ್ನಿ, ಅರಸು ಅರಸ್ ಅಂತ ಬರೋದು ಇಪ್ಪತ್ತೇಳು ಸಾವಿರ ಇದೆ. ಆಮೇಲೆ ಅರ್ಚಕಲು ಅರ್ಚಕಲು ಬರೀ ಮೂರಿದೆ. ಅರೋರ ಹದಿನೆಂಟು. ಆರ್ಯ ಕ್ಷತ್ರಿಯ ಮೂರು ಸಾವಿರ ನಾಲ್ಕು ಸಾವಿರದ ಆರುನೂರ ಮೂವತ್ತಾರು. ಇಪ್ಪತ್ತೊಂದನೇದು ಆರ್ಯ ಸಮ ಆರ್ಯ ಸಮಾಜ ನಾಲ್ಕು, ಆರ್ಯನ್ ಸಾವಿರದ ಐನೂರು, ಅಸ್ಸಾಂ ಅಸ್ಸಾಂ ಎಸ್ ಎ ಅಂತ ಇದೆ ಮೂವತ್ತೆರಡು, ಅತಾರಿ ಈ ಇದರಲ್ಲಿ ಸಾವಿರದ ಏಳ್ನೂರು, ಬನ್ ಬಂಡ್ ಬಂಡಿ ಅದು ಆರು ಸಾವಿರದ ಮುನ್ನೂರು, ಬಡಗ ಮೂವತ್ತೆರಡು, ಕ್ಯಾಸ್ಟ್ ನೇಮ್ ಬಡಿ ಬಡಾಯಿ ಮೂರು, ಬಡಗಿ ಅಂತ ಇದೆ ನೋಡಿ, ಇದರಲ್ಲಿ ಹನ್ನೊಂದು ಸಾವಿರ ತೋರಿಸ್ತಾ ಇದೆ. ಬಾಗ ಬಾಗರು ಇದು ಹತ್ತು ಸಾವಿರ, ಬಗರಿ ಎರಡು ಸಾವಿರ, ಬಾ ಬಾ ಬಾಬಾಯಿ ಎಂಟು, ಬಹಾದೂರ್ ಸಾವಿರದ ಆರುನೂರು. ಹೀಗೆಲ್ಲ ವೆರಿ ಮೈನ್ಯೂಟ್ ಆಗಿರುವಂಥ ಇದ್ದಾವೆ. ನಾನೊಂದು ಲಕ್ಷದ ಮೇಲಿರೋದು ತೊಗೊಂಡ್ಬಿಡ್ತೀನಿ. ಬಲಿಜ ಎರಡು ಲಕ್ಷ ಇದೆ. ಇಲ್ಲಿ ಇನ್ನೊಂದು ಯಾವುದಪ್ಪ, ಬಲ ಬಲಜಿಗ ಲಕ್ಷದ ಮೂವತ್ತೇಳು ಸಾವಿರ. ಇದು ಯಾವುದು, ಬ ಬಣಜಿ ಬಣಜಿಗ ಬಣಜಿಗ ಎರಡು ಲಕ್ಷ ತೊಂಬತ್ತಾರು ಸಾವಿರ. ಆಮೇಲೆ ನಾಯ್ಡು ಲಕ್ಷದ ಐವತ್ತು ಸಾವಿರ. ಅಲ್ಲಿ ಹತ್ತು ಲಕ್ಷ ನಲವತ್ತೊಂದು ಸಾವಿರ ಇದೆ ಟೋಟಲ್ ಈ ಇದರಲ್ಲಿ, ಈ ಸೆಕ್ಟ್ರಲ್ಲಿ. ಯಾವುದಪ್ಪ ಇದು, ನಲವತ್ತ್ಮೂರನೇ ಕಾಲಮ್ನಲ್ಲಿ ಅವು ಸಬ್ ಕ್ಯಾಸ್ಟ್ಗಳೆಲ್ಲ ಇದೆ, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಸಮುದಾಯದ್ದು. ಅದ್ರದ್ದು ಏನಂದರೆ ಹತ್ತು ಲಕ್ಷ ನಲವತ್ತೊಂದು ಸಾವಿರ ಇದೆ ಅವು ಆ ಕಮ್ಯುನಿಟಿದು. ಓಕೆನಾ, ಇಲ್ಲಿದೆ ನೋಡಿ ಟೋಟಲ್ ಆ ಕಮ್ಯುನಿಟಿನಲ್ಲಿ ಬರ್ತಕ್ಕಂಥ ಸಬ್ ಕಮ್ಯುನಿಟಿಗಳದು. Then ಮುಂದಕ್ಕೆ ಬಂದರೆ ಬಣಿಯ ಒಂದು ಲಕ್ಷದ ಮೇಲೆ ಅಂತ ನಾನು ಅವಾಗಲೇ ಹೇಳ್ಬಿಟ್ಟಿನಿ. ಇದೆಲ್ಲ ತುಂಬ ಮೈನ್ಯೂಟ್ ಇದೆ. ಯಾವ್ದು ನಲವತ್ತೆಂಟು ಸಾವಿರ ಇದೆ ಒಂದು ಹೇಳವ ಅಂತಿದೆ. ಬೈರಾಗಿ ಬೈಜಾರ್ ಇದು ಟೋಟಲ್ಲು ಈ ಇದರಲ್ಲಿ ಎಂಬತ್ತೊಂದು ಸಾವಿರ ಇದೆ ನೋಡಿ, ಐವತ್ತ್ಮೂರನೇದು ಆ ಒಂದು ಕಮ್ಯುನಿಟಿಗಳು. The Gosai ಅಂತ ಎಲ್ಲ ಇದೆ ಇದು. ಆಮೇಲೆ then ನೆಕ್ಸ್ಟ್ ಬಂದ್ಬಿಟ್ಟು ಇದು ಹೈಯೆಸ್ಟು ಯಾವುದಪ್ಪ, ಹದಿನೈದು ಸಾವಿರ. ಇಲ್ಲಿ ಯಾವುದಿಲ್ಲ, ಮೂವತ್ತ್ಮೂರು ಸಾವಿರ ಇದೆ. ಯಾವುದು ವಾಲ್ಮೀಕಿ ಅಂತ ಒಂದಿದೆ, ತರ್ಟಿ ತ್ರೀ ತೌಸಂಡ್. ಯಾವುದಪ್ಪ ಬೆಂಡರ್, ಬರ್ಗಿ, ಬೋಯ ಅಂತ ಈ ಸಬ್ ಕಮ್ಯುನಿಟಿಗಳು ಮೂವತ್ತ್ಮೂರು ಸಾವಿರ ಇದೆ ಟೋಟಲ್ ಇದು. ವಾಲ್ಮೀಕಿ ಮಕ್ಕಾಲು ಇದು ಯಾವುದು ಟೋಟಲ್ ಇದರಲ್ಲಿ ನಲವತ್ತೈದು ಸಾವಿರ, ಎಪ್ಪತ್ತೊಂಬತ್ತು ಸಾವಿರ ಬಂತಿದೆ. ಅರವತ್ತೆರಡನೇ ಕಾಲಮ್ ಟೋಟಲ್ ಸಿಕ್ಸ್ಟಿ ಟೂನಲ್ಲಿ ಇಷ್ಟು ಸಬ್ ಕ್ಯಾಸ್ಟು, ಇದರಲ್ಲಿ ಟೋಟಲ್ ಇರೋರು ಎಪ್ಪತ್ತೊಂಬತ್ತು ಸಾವಿರ ಅಂತ. ಬೇರಿಯಾ. ನೆಕ್ಸ್ಟ್ ಇದು ಮೂರು ಲಕ್ಷ ಇದೆ. ಬೆಸ್ತರ ತ್ರೀ ಲ್ಯಾಕ್ಸ್ ಇದೆ. Ambiga one lakh thirty four. Then seventy three thousand Gangamata ಎಪ್ಪತ್ತ್ಮೂರು ಸಾವಿರ ಇದೆ. Then Kabbaliga ಮೂರು ಲಕ್ಷ ಎಂಬತ್ತೆಂಟು ಸಾವಿರ ಜನಸಂಖ್ಯೆ ಇದೆ. Then ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಮೊಗವೀರ ಒಂದು ಇಪ್ಪತ್ತೊಂದು. ಈ ಸಬ್ ಕಮ್ಯುನಿಟಿನಲ್ಲಿ ಬರುವಂಥ ಟೋಟಲ್ ಎಷ್ಟಪ್ಪ, ಹದಿನಾಲ್ಕು ಲಕ್ಷ ಜನ ಇದ್ದಾರೆ. ಯಾವುದು ಈ ಕಾಲಮ್ ನಂಬರು ಅರವತ್ತ್ನಾಲ್ಕರಲ್ಲಿ ಬರುವಂಥ ಅಂಬಿಗ, ಬೆಸ್ತರ, ಇದರಲ್ಲಿ ಬರ್ತಕ್ಕಂಥ ಸಬ್ ಕಮ್ಯುನಿಟಿಗಳೆಲ್ಲ ಇಷ್ಟೊಂದು ಡೀಟೇಲ್ ಇದೆ ನೋಡಿ. ಓಕೆನಾ, ಭಾಳ ಹಾರ್ಡ್ ವರ್ಕ್ ಮಾಡಿದೆ ಆಯೋಗ, ತುಂಬ ಡೀಪಲ್ಲಿ ಕೆಲಸ ಮಾಡಿರೋದನ್ನು ನಾವು ಇಲ್ಲಿ ನೋಡ್ಬೋದು. ಯಾಕಂದರೆ ಪ್ರತಿಯೊಂದು ಕೂಡ ಮತ್ತೇನು ಮಾಡಿದ್ದಾರೆ ಗೊತ್ತಾ ನೋಡಿ, ಇಲ್ಲಿ ಹೌಸ್ ಹೋಲ್ಡ್ ಆದಮೇಲೆ ಪಾಪ್ಯುಲೇಷನ್ ಆದಮೇಲೆ ಜೆಂಡರ್ ವೈಸ್ ಹೋಗಿದ್ದಾರೆ ಮತ್ತೆ ಅದರ ಮೇಲೆಷ್ಟು ಫೀಮೇಲ್ ಎಷ್ಟು ಅಂತ, ನೀವು ಮತ್ತು ಥರ್ಡ್ ಜೆಂಡರ್ ಎಷ್ಟು ಅಂತ. ಭಾಳ ಇದು ಏನಪ್ಪ ಅಂದರೆ ಪ್ರತಿಯೊಂದು ಡಾಟಾ ಇನ್ಫಾರ್ಮೇಷನ್ ತೊಗೋಬೇಕಾದ್ರೆ ತುಂಬ ಶ್ರಮ ಇದೆ ಇದು. Then ಬಾ ಬರುತ್ತು. Then ಇಲ್ಲಿ ಒಂದು ಲಕ್ಷದ ಮೇಲೆ ಯಾವುದಿದೆಯಪ್ಪ, ಅರವತ್ತ್ನಾಲ್ಕು ಸಾವಿರ ಇದೆ ಬೋವಿ, ಇದು ಎಪ್ಪತ್ತು ಸಾವಿರ ಟೋಟಲ್ ಕಾರ್ಯ. Then ಮುಂದಕ್ಕೆ ಬಂದರೆ ಇದು ಹನ್ನೊಂದು ಲಕ್ಷ ಇದೆ Brahmana, eleven lakhs eighty five thousand. ಮತ್ತು ಇದರಲ್ಲಿ ಎಂಬತ್ತಾರು ಸಾವಿರ ಹವ್ಯಕ ಬ್ರಾಹ್ಮಣ ಅಂತ. ಇವು ಬ್ರಾಹ್ಮಣದಲ್ಲಿ ಬೇರೆ ಬೇರೆ ಸಬ್ಸೆಕ್ಷನ್ಸ್ ಇದ್ದಾವೆ. ಗೌಡ ಸಾರಸ್ವತ ಬ್ರಾಹ್ಮಣ ಒಂದು ಲಕ್ಷ ಹದಿನಾರು ಸಾವಿರ. ಅಯ್ಯರ್ ಬ್ರಾಹ್ಮಿನ್ ಎಂಟು ಸಾವಿರದ ಮುನ್ನೂರು, ಹನ್ನೆರಡು ಸಾವಿರ ಅಯ್ಯಂಗಾರಿ ಬ್ರಾಹ್ಮಿನ್. ಓಕೆನಾ, ಈ ಟೋಟಲ್ ಬ್ರಾಹ್ಮಿನ್ ಅನ್ನೋ ಸೆಕ್ಟರಲ್ಲಿ ಒಟ್ಟು ಎಷ್ಟಿದಾರಪ್ಪ? ಹಾಂ, ಟೋಟಲ್ ನೋಡಿ ಹದಿನೈದು ಲಕ್ಷ ಅರವತ್ತ್ನಾಲ್ಕು ಸಾವಿರ ಇದೆ ಈ ಬ್ರಾಹ್ಮಿನ್ ಅನ್ನೋ ಒಂದು ಸೆಕ್ಟ್ರಲ್ಲಿ. ಅದೆಲ್ಲ ತುಂಬ ಸಬ್ ಕಮ್ಯುನಿಟಿ ಸಬ್ ಇದರಲ್ಲಿದ್ದಾವೆ. ಟೋಟಲ್ ಬಂದ್ಬಿಟ್ಟು ಹದಿನೈದು ಲಕ್ಷ ಅರವತ್ತ್ನಾಲ್ಕು ಸಾವಿರ. ಓಕೆ, ಬುದ್ಧಿಸ್ಟ್ ಎಷ್ಟಿದ್ದಾರೆ? ಹತ್ತು ಸಾವಿರ. Then ಬುದ್ಧ ಡಕ್ಲ ಬುಡ್ಡು ಬುಡ್ಕಿ ಬುಡ್ ಬುಡ್ಡುಡ್ಕಿ ದೇವರಿ ಇದೆಲ್ಲ ಈ ಸೆಕ್ಸ್ ಸೆಕ್ಟ್ರಲ್ಲಿ ಇಪ್ಪತ್ತ್ಮೂರು ಲಕ್ಷ ಸಾರಿ ಇಪ್ಪತ್ತ್ಮೂರು ಸಾವಿರದ ಎಂಟುನೂರು. ಇಲ್ಲಿ ಬಂಟ್ ಅಂತ ಇದೆ ನೋಡಿ, ಎರಡು ಲಕ್ಷ ಅರವತ್ತೆಂಟು ಸಾವಿರ ಬಂಟ್ ಕಮ್ಯುನಿಟಿ. Then ಮೂರು ಲಕ್ಷ ಇಪ್ಪತ್ತೆರಡು ಸಾವಿರ ಯಾವ್ದಪ್ಪ ಪರಿವಾರ ಬಂಟ್ ಅಂತ. ಬಂಟಲ್ಲಿ ಇವೆಲ್ಲ ಸೆಕ್ಷನ್ಗಳು ಟೋಟಲ್ ಇದು ಇದು ಸೇರಿ ಮೂರು ಲಕ್ಷ ಇಪ್ಪತ್ತೆರಡು ಸಾವಿರ. ಚಕ್ಕನ್ ಅಂತ ಇದು ಬರುತ್ತೆ ಕಮ್ಯುನಿಟಿ. ಇವೆಲ್ಲ ಪಾಪ್ಯುಲೇಷನ್ನು ಒಂದು ಲಕ್ಷದ ಒಳಗಿದೆ. ಯಾವುದು ಏಳು ಲಕ್ಷ ಇದೆ Christian, seven lakh seventy one thousand ಇದೆ. ಇದರಲ್ಲಿ ಬೇರೆ ಬೇರೆ ಕಮ್ಯುನಿಟಿಗಳು ಬರುತ್ತೆ ನೋಡಿ, ಸಬ್ ಕ್ಯಾಸ್ಟ್ ಎಲ್ಲ ಬರುತ್ತೆ. ಈ ಸಬ್ ಕ್ಯಾಸ್ಟ್ಗಳ ಟೋಟಲ್ ತೊಗೊಂಡ್ರೆ ಟೋಟಲ್ ಕ್ರಿಶ್ಚಿಯನ್ ಕಮ್ಯುನಿಟಿ ಅಂತ ಬಂದಾಗ ಒಂಬತ್ತು ಲಕ್ಷ ನಲವತ್ತೇಳು ಅಂತ ಬಂದಿದೆ. ವಾಲ್ಮೀಕಿ ಕ್ರಿಶ್ಚಿಯನ್ನು, ವೈಶ್ಯ ಬ್ರಾಹ್ಮಣ್ ಕ್ರಿಶ್ಚಿಯನ್ನು, ಒಕ್ಕಲಿಗ ಕ್ರಿಶ್ಚಿಯನ್, ಇದು ಒಂಬತ್ತು ಲಕ್ಷ ನಲವತ್ತೇಳು ಸಾವಿರ ಇದೆ ಟೋಟಲ್ ಅವ್ರದ್ರಲ್ಲಿನೇ. ಓಕೆನಾ? ಇಷ್ಟು ಇಲ್ಲಿ ನೂರು, ಈ ನೂರುವರೆಗೂ ತೊಗೊಳೋಣ, ನೂರ ಎಂಟರವರೆಗೂ, ನೂರ ಒಂಬತ್ತರಿಂದ ಇನ್ನೂರವರೆಗೂ ಇನ್ನೊಂದು ಸ್ಲೈಡ್ ಮಾಡ್ತೀನಿ, ಯಾಕೆಂದರೆ ಇದು ತುಂಬ ಲಾಂಗ್ ಆಗುತ್ತೆ. ಸೊ ಆದ್ದರಿಂದ ಇಷ್ಟು ಮಾಹಿತಿ. ಇನ್ನೊಂದು ಸ್ಲೈಡಲ್ಲಿ ನೂರ ಒಂಬತ್ತರಿಂದ ಇನ್ನೂರವರೆಗೂ ಯಾವ ಕ್ಯಾಸ್ಟು ಎಷ್ಟು ಸಂಖ್ಯೆ ಇದ್ದಾರೆ ಅಂತ ನೋಡೋಣ.